ನೋಡಿ, ಅಚ್ಚುಕಟ್ಟಾಗಿ ಎಲ್ಲರಿಗೂ ಬದಲಾವಣೆ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ನಾಳೆ ದಿನ ಯಾರಾದ್ರೂ ಇವಾಗ ಸುಮಾರು ಜನ 40-45 ವರ್ಷ ವಯಸ್ಸಿನವರಿದ್ದೀರಿ, ನಾಳೆ ದಿನ ಮಕ್ಳು ಮರಿ ಮದ್ವೆಗೆ ಬಂದಾಗ ಅವ್ರಪ್ಪ Rowdy ಶೀಟರ್ ಅಂದ್ರೆ ಚೆನ್ನಾಗಿರುತ್ತಾ? ಇರುತ್ತೇನ್ರಿ? ಹೇಳಿ ಬಾಯ್ ಬಿಟ್ಟು, ಚೆನ್ನಾಗಿರುತ್ತಾ? ಬೇಕಾ ಅದು? ನಮ್ಮ ಅಣ್ಣ Rowdy ಶೀಟರ್ ಅಂದ್ರೆ ನಿಮ್ಮ ಅಕ್ಕ ತಂಗಿಯರಿಗೆ ಹೆಣ್ ಸಿಗ್ತಾವ? ಗಂಡ್ ಸಿಗ್ತಾವ? ಯಾರಾದ್ರು ಕೊಡ್ತಾರ? ನಿಮ್ ಮನೆಗೆ ಹೆಣ್ ಕೊಡ್ತಾರ? ಹೆಣ್ ತಗೊಂಡ್ ಹೋಗ್ತಾರ? ನೀವೆಲ್ಲ ಬುದ್ಧಿವಂತರು, ಮದ್ವೆ ಗಿದ್ವೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಆಮೇಲೆ Rowdy ಶೀಟರ್ಗಳಾಗಿರ್ತೀವಿ. ಹಿಂದೆ ಮುಂದೆ ಹುಟ್ಟಿದವ್ರಿಗೆ ಯಾಕೆ ಶಿಕ್ಷೆ ಕೊಡ್ತೀವಿ? ನಮ್ಮ ಮೊನ್ನೆ ಯಾರೋ ಹೇಳಿದ್ರಲ್ಲ, ಅವರಪ್ಪ ಯಾರೋ ಹೇಳಿದ ಹೊಡೆದಾಕ್ಬಿಡಿ ಸರ್ ಅಂತ. ನಿಮ್ ಮನೆಗಳೆಲ್ಲ ಅದನ್ನ ಹೇಳುವಂತ ಪರಿಸ್ಥಿತಿ ಬರುತ್ತಷ್ಟೇ. ಪ್ರತಿಯೊಬ್ಬರಿಗೂ ವಾಚ್ ಮಾಡ್ತಿದೀವಿ. ಅಪ್ಪಿ ತಪ್ಪಿ ಸಿಕ್ಕರಂತೂ ಗ್ರಾಚಾರ ಕೆಟ್ಟಿರುತ್ತೆ ಅಂತಾನೆ ನಿಮ್ದು. ಬೇಲ್ ತಗೊಂಡ್ ಹೊರಗೆ ಬರ್ಬೋದು, ಒಂದ್ 6 ತಿಂಗಳು ಇರ್ಬೇಕಾಗತ್ತೆ, ಇವೆಲ್ಲ ಇಲ್ಲ. ಲೀಗಲಿ ಅಂತೂ ಪಕ್ಕಾ ಮಾಡ್ತೀವಿ, ಏನೇನ್ ಮಾಡ್ಬೇಕೆಲ್ಲ ಗೊತ್ತಾಯ್ತಲ್ಲ. ಮತ್ತೆ ಯಾವ್ದೇ ಕಾರಣಕ್ಕೂ ಸುಮ್ನೆ ನನ್ನೊಬ್ಬ ಫ್ರಂಟಿಗೆ ಬಂದೆ ನನ್ನ ಒಬ್ಬನ ಮೇಲೆ ಆಗುತ್ತೆ ಇವೆಲ್ಲ ಕತೆ ಬೇಡ. ನಿಮ್ದು ಕಂಪ್ಲೀಟ್ ಟೀಮೇ ಒಳಗೆ ಒತ್ತೀವಿ, ಗೊತ್ತಾಯ್ತಲ್ಲ. ಹಿಂದೆ ಮುಂದೆ ಯಾರ್ಯಾರಿದ್ರು, ಜೊತೆ ಕುತ್ಕೊಂಡರು, ನಿಂತ್ಕೊಂಡರು, ನೋಡಿದವರು, ಜೊತೆ ಬಂದವರು, ಗಾಡಿ ಕೊಟ್ಟರು, ದುಡ್ಡು ಕೊಟ್ಟರು, ಒಂದ್ ಕಡೆಯಿಂದ ಎಲ್ಲ ಹೋಗ್ತೀರಿ. ಎಲ್ಲರದು ಮ್ಯಾಪ್ ರೆಡಿ ಆಗಿದ್ದಾವೆ, ಸ್ವಲ್ಪ ಅರಿವು ಇರ್ಲಿ, ಗೊತ್ತಾಯ್ತಲ್ಲ. ಒಳ್ಳೆ ಬದಲಾವಣೆ ಆಗ್ತೀರಿ ಅಂದ್ರೆ ಒಂದು ಅವಕಾಶ ಖಂಡಿತ ಕೊಡ್ತೀವಿ, ಉಪಯೋಗಿಸ್ಕೊಳ್ಳಿ. ಅದ್ ಬಿಟ್ಟು ಇದೇ ಮುಂದುವರಿಸ್ತೀವಿ ಅಂತಂದ್ರೆ ಒಂದ ಬಹಳ ಸ್ಪಷ್ಟವಾಗಿ ಒಳ್ಳೆ ರೀತಿಯಲ್ಲಿ ಇರ್ಬೇಕು. ಇಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಇದೆ ಎಲ್ಲ ಕ್ರಮ ತಗೊಂತೀವಿ, ಅದಕ್ಕೆ ರೆಡಿ ಆಗ್ಬೇಕು. ಎಕ್ಸ್ಟರ್ಮೆಂಟ್ ಯಾರಾದ್ರೂ ಬ್ರೀಚ್ ಮಾಡ್ಕೊಂಡಿದ್ದಾರೆ ಅದರಲ್ಲಿ ವೆರಿಫೈ ಮಾಡಿ. ನೀವು ಸುಮ್ಮನೆ ಎಕ್ಸ್ಟರ್ಮೆಂಟ್ ಅಂತ ಮಾಡ್ಬಿಟ್ಟು ರಾಯಚೂರ್ಗೆ ಹಾಕಿ ಇಲ್ಲೇ ಓಡಾಡ್ಕೊಂಡಿದ್ರೆ ಎಕ್ಸ್ಟರ್ಮೆಂಟ್ ಮಾಡಿ ಉಪಯೋಗ? ಅದು ಪಕ್ಕ ಇನ್ಶೂರ್ ಆಗ್ಬೇಕು. ಎಲ್ಲ PR ಆಗಿದೆಯಾ ಅವರೆಲ್ಲರ ಮೇಲೆ? ಎಲ್ಲರ ಮೇಲೆ ಆಗಿದೆಯಾ? ಯಾವಿದಾವ್ ನೋಡಿ. There should be no pendency. Every rowdy sheeter ಒಂದು ಪ್ರಿವೆಂಟಿವ್ ಕೇಸ್ ಆಗಿರ್ಬೇಕು, ಇಲ್ಲ ಎಕ್ಸ್ಟರ್ಮೆಂಟ್ ಆಗಿರ್ಬೇಕು, ಇಲ್ಲ ಗೂಂಡಾ ಆಕ್ಟ್ ಆಗಿರ್ಬೇಕು, ಇಲ್ಲ ವಾರೆಂಟ್ ಅಲ್ಲಿ ಒಳಗಡೆ ಇರ್ಬೇಕು, ಇಲ್ಲ JC ಇರ್ಬೇಕು. ಹೊರಗಡೆ ಇದ್ರೆ ಅಂದ್ರೆ ಅಚ್ಚುಕಟ್ಟಾಗಿ ಇದಾರೆ ಅಂತ ಇರ್ಬೇಕು. ಗೊತ್ತಾಯ್ತಾ? ಅದನ್ನ ಎನ್ಶೂರ್ ಮಾಡಿ.